ಅಸ್ಸಲಾಮು ಅಲೈಕುಮ್. ಮತ್ತೆ ಎಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಮತ್ತೆ ಎಲ್ಲರಿಗೂ ಶುಭೋದಯ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕ್ ಹೊರಡ್ತಾ ಇದ್ದೀನಿ. ಇವತ್ತು 21ನೇ ಉಪವಾಸ. ಇವತ್ತು 21ನೇ ಉಪವಾಸ. ಟೈಮ್ ನೋಡಿ, ಅವಾಗಲೇ 11 ಗಂಟೆ. 11 ಗಂಟೆಗೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಳ್ಳೆ ಅಂದ್ರೆ ಏನು ಖುಷಿ ಆಗ್ತಾ ಇದೆ. ಚಿಕ್ಕವಳು ಕಸ ಗುಡಿಸ್ತಾ ಇದ್ದಾಳೆ ನೋಡಿ, ಕಸ ಗುಡಿಸ್ತಾ ಇದ್ದಾಳೆ. ತುಂಬಾ ಖುಷಿ ಅಲ್ವಾ? ಕಸ ಇವಳೆಲ್ಲ ಇವಳಿನ್ನ ಅಂದ್ರೆ ಇವಳು ಸ್ವಲ್ಪ ಏನೋ ಕೆಲಸ ಮಾಡಿ ಕೂತ್ಕೊಂಡಿದ್ದಾಳೆ. ಅಮ್ಮ ತಿಂಡಿ ಕೊಡು, ನನಗೆ ಹೊಟ್ಟೆ ಹಸಿತಾ ಇದೆ, ಫಸ್ಟ್ ತಿಂಡಿ ಮಾಡಿಬಿಟ್ಟು ಆಮೇಲೆ ಕೆಲಸ ಮಾಡ್ತೀನಿ ಅಂತಾಳೆ ಚಿಕ್ಕವಳು. ಹಾಗೆ ಅದಕ್ಕೆ ಇವ್ರಿಗೆ ಮಕ್ಳಿಗೋಸ್ಕರ ಏನಾದರೂ ಸ್ವಲ್ಪ ತಿಂಡಿ ಮಾಡಿದ್ದೀನಿ, ಅವ್ರಿಗೆ ಕೊಟ್ಬಿಡ್ತೀನಿ ತಿಂಡಿ. ನಾವು ಇಫ್ತಾರ್ಗೆನೆ ಮತ್ತೆ ಚಪಾತಿ ಮತ್ತೆ ನಾನು ಸೊಪ್ಪನ್ನ ಮಾಡಬೇಕು ಅಂತ ಇದ್ದೀನಿ ಇಫ್ತಾರ್ಗೆ. ಇನ್ನ ಕೆಲಸ ಬೇರೆ ಪೆಂಡಿಂಗ್ ಇದೆ. ಲಕ್ಷ್ಮಮ್ಮ ಅವ್ರು ಬರ್ತಾರೋ ಇಲ್ವೋ ಇನ್ನ ಗೊತ್ತಿಲ್ಲ. ಇಷ್ಟೊತ್ತಾದ್ರೂ ಇನ್ನ ಲಕ್ಷ್ಮಮ್ಮ ಅವ್ರು ಬಂದಿಲ್ಲ. ಸೊ ಸೆಹರಿ ಮಾಡ್ಕೊಂಡು ಸ್ವಲ್ಪ ನಮಾಜ್ ಓದ್ಕೊಂಡು ಮಲಿಕೊಂಡ್ಬಿಟ್ಟಿದ್ದೆ. ಇವಾಗ ಇನ್ನ ಎಲ್ಲ ಕೆಲಸ ಪೆಂಡಿಂಗ್ ಇದೆ. ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ಇವ್ರಿಗಿನ್ನ ಬಟ್ಟೆನೂ ತಗೊಂಡ್ ಬಂದಿಲ್ಲ. ಹೋಗಿ ಇನ್ನ 9 ದಿನ ಇದೆ, 9 ದಿನ ಇದೆ ಇನ್ನ ಹಬ್ಬ. ಸೊ ಹೋಗಿ ಹೋಗಿ ನೋಡ್ತೀನಿ ಯಾವ ತರ ಬಟ್ಟೆ ಬಂದಿದೆ ಇವ್ರಿಗೆ ಅಂತ.
ಹೌದಾ?
ಹೋಗಿ ನೋಡ್ತೀನಿ, ಇಷ್ಟ ಆದ್ರೆ ತಗೊಂಡ್ ಬರೋದು. ಹೋಗಿ ಅಲ್ಲೂ ಸ್ವಲ್ಪ ವಿಡಿಯೋ ಮಾಡಕ್ ಪ್ರಯತ್ನ ಪಡ್ತೀನಿ. ಅಲ್ಲೆಲ್ಲ ವಿಡಿಯೋ ಮಾಡ್ತಾ ಇದ್ರೆ ಏನು ಈ ಹುಡುಗಿ ಈ ತರ ಮೊಬೈಲ್ ಎಲ್ಲ ಹಿಡಿದು ವಿಡಿಯೋ ಎಲ್ಲ ಮಾಡ್ತಾರಲ್ಲ ಅಂತ ಒಂಥರ ನೋಡ್ತಾರೆ. ಪ್ರಯತ್ನ ಪಡ್ತೀನಿ ಅಂಗಡಿಗೆ ಹೋದ್ರೆ ವಿಡಿಯೋ ಮಾಡೋದು. ಜನ ಕಮ್ಮಿ ಇದ್ರೆ ನೋಡೋಣ. ಅಂದ್ರೆ ಜನ ಕಮ್ಮಿ ಇದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ, ಜನ ಜಾಸ್ತಿ ಇದ್ರೆ ವಿಡಿಯೋ ಮಾಡಬಹುದು. ಯಾಕಂದ್ರೆ ಅವರೆಲ್ಲ ಬ್ಯುಸಿ ಇರ್ತಾರೆ, ಅವ್ರವ್ರು ಅಂಗಡಿಯವರೆಲ್ಲ ಬ್ಯುಸಿ ಇರ್ತಾರೆ. ಅಷ್ಟರಲ್ಲಿ ಜನ ತುಂಬಾ ಕಮ್ಮಿ ಇದ್ರೆ ಎಲ್ಲ ಕಾನ್ಸಂಟ್ರೇಟ್ ನಮ್ಮ ಮೇಲೆ ಇರುತ್ತೆ. ಸೊ ವಿಡಿಯೋ ಮಾಡಕ್ ಕಷ್ಟ ಆಗುತ್ತೆ. ನೋಡ್ತೀನಿ ಹೋಗಿ. ಸರ್ ಆಯ್ನ ಜಾ ಆಯ್ನ ಬಾಯ್ ಜಾ ಫಿರ್. ಲಕ್ಷ್ಮಮ್ಮವ್ರಿಗೆ ಟೀ ಮಾಡ್ತಾ ಇದ್ದೀನಿ. ಅಯ್ಯೋ ಹಾಫ್ ಕರೋ
अच्छा जी।
ಲಕ್ಷ್ಮಮ್ಮ, ಟೀ ಬದಲು ಕಾಫಿ ಕೊಟ್ಬಿಡ್ಲಾ?
ಯಾತಿದ್ದ ಒಂಚೂರು.
ಹಿಂಗನ್ನು ಸೈಂತ ಉಟ್ಕ. ತಂದೆ ಮಗಳ ಪ್ರೀತಿ, ಇವಳಿಗೆ ಹೊಟ್ಟೆ ಉರಿ. ಇಮ್ನ ಹೊಂದಕ್, ಇಮ್ನ ಹೊಂದಕ್ ಹೊಂದಕ್. ಲಿಖಿಯ ಶಿಮ್ನಾ ಏಕ ನವಿಲು ಬರಿತಾ ಇದ್ದಾಳಂತೆ. ಕಮ್ಮ ದಿಖಾ ಮೋರ್.
अब क्या है वो हमारे ने वो।
Birthday girl ಇವತ್ತು April 1 ನನ್ನ ದೊಡ್ಡ ಮಗಳ ಬರ್ತ್ಡೇ. ಸ್ನಾನ ಮಾಡಕ್ಕೋಗಿ ಕಣ್ಣು ನೋಡಿ, ಸಿಗೆಕೈ ಹೊಲ್ಟೋಯ್ತಂತೆ ಕಣ್ಣಲ್ಲಿ. ಇಂಥ ಹುಡುಗಿರು. ಇವತ್ತು April 1 ಇವಳು ಬರ್ತ್ಡೇ, April 2 ನಾಳೆ ಅವಳ್ದು. ಆದರೆ ನಾವಿದ್ರಲ್ಲಿ ನಾವು ಜಾಸ್ತಿ ಬರ್ತ್ಡೇ ಅದೆಲ್ಲ ಸೆಲೆಬ್ರೇಷನ್ ಮಾಡೋಲ್ಲ. ಅಂದ್ರೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡೋಲ್ಲ ಅಂದ್ರೆ ಕೇಕ್ ತಗೊಂಡ್ ಬರೋದು, ಕಟ್ ಮಾಡೋದು ಅದೆಲ್ಲ ಇಲ್ಲ. ಮನೇಲಿ ಸಿಹಿ ಮಾಡ್ತೀವಿ, ನಮಾಜ್ ಎಲ್ಲ ಓದ್ಕೊಂತೀವಿ, ಒಳ್ಳೇದಾಗ್ಲಿ ಅಂತ ದೇವ್ರ ಹತ್ರ ಬೇಡ್ಕೊಂತೀವಿ. ಇವತ್ತು ನನ್ನ ತಂಗಿ ಕೇಕ್ ಮಾಡ್ತಾಳಂತೆ.
ಫಸ್ಟ್ ಟೈಮ್ ಕೇಕ್ ಮಾಡ್ತಾ ಇರೋದು. ವಿಡಿಯೋ ಶೂಟ್ ಮಾಡ್ತೀನಿ ನಾನು ಯಾವ ಥರ ಕೇಕ್ ಮಾಡ್ತಾಳೆ ಅಂತ, ಮತ್ತೆ ಅದರ ರಿವ್ಯೂಸ್ ಕೂಡ ನಾನು ಶೇರ್ ಮಾಡ್ತೇನೆ, ಯಾವ ಥರ ಟೇಸ್ಟ್ ಇದೆ, ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳಿ. ಸೊ ಈಗ ಲಕ್ಷ್ಮಮ್ಮನ್ಗೆ ಸೀರೆ ತಗೊಂಡ್ ಬರ್ಬೇಕು. ಸರ್ಪ್ರೈಸ್, ಲಕ್ಷ್ಮಮ್ಮನ್ಗೆ ಸೀರೆ ನಮ್ಮ ಹಬ್ಬಕ್ಕೆ ತಗೊಂಡ್ ಬರ್ತಾ ಇದ್ದೀನಿ. ಹೋಗಿ ತಗೊಂಡ್ ಬರ್ತೇನೆ. ಮತ್ತೆ
ಹೋಗ್ತಾ ಇದ್ದೀನಿ ಲಕ್ಷ್ಮಮ್ಮನಿಗೆ ಸೀರೆನ ತಗೊಂಡು ಬರೋಕೆ. ಸೊ ನನ್ನ ಸಿಸ್ಟರ್ ಕೂಡ ನನ್ನ ಜೊತೆಲಿ ಬರ್ತಾಳೆ. ನಾನು ಸ್ಕೂಟಿ ಓಡಿಸ್ತಾ ಇದ್ದೀನಿ, ಅವಳು ವಿಡಿಯೋ ಶೂಟ್ ಮಾಡ್ತಾ ಇದ್ದಾಳೆ.
ಖುದ್ಬಾ ನಾ ಸಿಲಾತಿ.
अरे मैं क्या बोला, मैं बोले सुने तुम्हें सेठ बोलिया है।
ಹಾ, ಕ್ಯಾ ಬೋಲೋ?
ಅವರೇ ಕೌಂಟ್ರಲ್ಲಿ ಯಾವ್ದು ಬೇಕೋ ಆ ಸೀರೆನ ಆರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೆ ಲಕ್ಷ್ಮಮ್ಮ ಅವ್ರಿಗೆ ಒಳ್ಳೆ ಸೀರೆನ ಆರಿಸ್ಕೊಳ್ತಾ ಇದ್ದೀನಿ. ಕೌಂಟರಲ್ಲಿ ಹೋಗಿ ಬಿಲ್ಲನ್ನು ಹಾಕಿಸ್ಕೊಂಡು ಹೊರಡ್ತಾ ಇದ್ದೀನಿ ಈಗ.
क्या बार्गेन करी दीदी?
ಸೊ ಇಲ್ಲಿಂದ ಸೀದಾ ಹೋದ್ವಿ ನಾವು ಫ್ಯಾನ್ಸಿ ಸ್ಟೋರ್ಗೆ. ಫ್ಯಾನ್ಸಿ ಸ್ಟೋರಲ್ಲಿ ಬನಾನಾ ಕ್ಲಿಪ್ ಬೇಕಂತೆ ನನ್ನ ತಂಗಿಗೆ.
कौन दले बा?
ಸೊ ಬನಾನಾ ಕ್ಲಿಪ್ಪನ್ನು ತಗೊಳ್ತಾ ಇದ್ದಾಳೆ. ಇದು ಫ್ಯಾನ್ಸಿ ಸ್ಟೋರ್ ದೊಡ್ಡದಾಗಿದೆ, ಚಿಕ್ಕದಾಗೇನಿಲ್ಲ, ದೊಡ್ಡದಾಗೇ ಇದೆ ಫ್ಯಾನ್ಸಿ ಸ್ಟೋರ್.
तो फिर छोड़ो और डेल लेने के लिए आओ।
ಬನಾನಾ ಕ್ಲಿಪ್ಪನ್ನು ಆರಿಸ್ಕೊಳ್ತಾ ಇದ್ದಾಳೆ.
लो
ಇವ್ರು ಏನಿದು ವಿಡಿಯೋ ಶೂಟ್ ಮಾಡ್ತಾ ಇದ್ದೀರಾ ಯಾಕೆ ಅಂತ ಕೇಳಿದ್ರು.
जरा जने आना शर्मा लेती बा।
ನಾನು ವ್ಲಾಗ್ ಇದೆ, ಸೊ ವ್ಲಾಗ್ ಹಾಕೋಕ್ಕೆ ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ
नहीं मैंने कर तो क्या अभी
क्या पॉपुलर हो गया।
ಅಂತ ಹೇಳಿದೆ.
शेयर करना को
ಯಾವ್ದು ಹೇಳಿ ಹೆಸರು ಅಂದರು, ನಾನು ಹೇಳಕ್ಕೆ ಹೋಗ್ಲಿಲ್ಲ ಸುಮ್ಮನೆ ಯಾಕೆ ಅಂತ. ಸೊ ಬನಾನಾ ಕ್ಲಿಪ್ ತಗೊಳ್ತಾ ಇದ್ದಾಳೆ ನೋಡಿ.
फिर तो नहीं खाप दले री वैसा बैठो ऐसा फिर ले बस।
ಈ ಬನಾನಾ ಕ್ಲಿಪ್ಪನ್ನು ಇವಾಗ ತಕೊಂಡು ಕೌಂಟ್ರಲ್ಲಿ ಬಿಲ್ ಹಾಕಿಸ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ.
अच्छा वाला फैंसी स्टोर।
ಇಲ್ಲಿಂದ ಹೊರಡಿ ಸೀದಾ ಮನೆಗೆ ಹೋಗೋದೆ ಇವಾಗ.
काला नहीं
ಇನ್ನ ತಗೊಳ್ತಾನೆ ಇದ್ದಾಳೆ ಇವಳು.
इधर नहीं अच्छा है।
ಸೊ ಯಾವುದನ್ನ ಸೆಲೆಕ್ಟ್ ಮಾಡಿದ್ಲು ಗೊತ್ತಿಲ್ಲ, ತಗೊಂಡು ಇವಾಗ ಅಲ್ಲಿಂದ ಬಂದು ವಿಡಿಯೋ ಮತ್ತೆ ಶೂಟ್ ಮಾಡೋಕ್ಕಾಗಿಲ್ಲ.
कावेरी पसंद कर।
ಬೇಗ ಬೇಗ ಅಡುಗೆನ ಮಾಡಿಬಿಡ್ತಾ ಇದ್ದೀನಿ, ಯಾಕಂದರೆ ಇಫ್ತಿಯಾರ್ಗೆ ಟೈಮ್ ಆಗ್ತಾ ಇದೆ, ಅದಕ್ಕೆ ಬೇಗ ಅಡುಗೆನ ಮಾಡಿಬಿಡ್ತಾ ಇದ್ದೀನಿ.
ಸಾಸಿವೆ,
ಆವಾಗಲೇ 5 ಗಂಟೆ ಆಗಿದೆ.
ಜೀರಿಗೆ, ಕರಿಬೇವು ಮತ್ತೆ ಹಸಿ ಮೆಣಸಿನಕಾಯಿ,
ಏನಿವತ್ತು ಸೊಪ್ಪಿನ ಪಲ್ಯ ಮತ್ತು ಚಪಾತಿಯನ್ನು ಮಾಡ್ತಾ ಇದ್ದೀನಿ. ಕಿರಿಕ್ಸಾಲೆ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ.
ಈರುಳ್ಳಿ, ಇದು ಸ್ವಲ್ಪ ಬಾಡ್ಲಿ, ಸ್ಮೂತ್ ಆಗಲಿ. ಇದಕ್ಕೆ ಆಲೂಗೆಡ್ಡೆ ಮತ್ತೆ ಟೊಮ್ಯಾಟೊ ಹಣ್ಣು ಮಿಕ್ಸ್ ಮಾಡ್ಕೊಳ್ಳೋದು. ಇದು ಸ್ವಲ್ಪ ಆಲೂಗೆಡ್ಡೆ ಮತ್ತೆ ಟೊಮ್ಯಾಟೊ ಹಣ್ಣು ಸ್ಮೂತ್ ಆಗಬೇಕು. ಆಲೂಗೆಡ್ಡೆ ಬೆಂದಿದೆ. ಇದಕ್ಕೆ ಸ್ವಲ್ಪ ನಾನು ಅರಿಶಿನ ಹಾಕ್ತಾ ಇದ್ದೀನಿ, ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಜಾಸ್ತಿ ಹಿಡ್ಸೋಲ್ಲ ಸೊಪ್ಪಿಗೆ, ನೋಡಿ ಹಾಕಿ ಮಿಕ್ಸ್ ಮಾಡೋದು.
ಸೊಪ್ಪು.
ಕಿರಿಕ್ಸಾಲೆ ಸೊಪ್ಪು.
ಚುಡಿಗ್ ಭಾಜಿ ಅಂತಾರೆ. ಬರ್ಡ್ ಸೊಪ್ಪು. ನನ್ನ ಮಕ್ಳು ಬರ್ಡ್ ಸೊಪ್ಪು ಅಂತ ಇದ್ದಾರೆ ನೋಡಿ.
ಒಬ್ಬೊಬ್ರು ಸೊಪ್ಪನ್ನು ತಿನ್ನೋಕೆನೆ ಬೇಜಾರು ಪಟ್ಕೊಂಡು ಬಿಡ್ತಾರೆ. ಇಲ್ಲ, ನಾವು ಚಿಕನ್ ಮಟನ್ ಎಷ್ಟು ಯೂಸನ್ನು ಮಾಡ್ತೀವೋ ಅಷ್ಟೇ ಸೊಪ್ಪು ಮತ್ತು ತರಕಾರಿಯನ್ನು ಕೂಡ ತಿನ್ನಬೇಕು. ಸೊ ಇದೇ ತುಂಬ ಹೆಲ್ತಿ. ಅದು ಹೆಲ್ತಿನೇ ಇಲ್ಲ ಅಂತನಲ್ಲ, ಆದರೂ ಇದು ತುಂಬ ಹೆಲ್ತಿ. ನಾವು ಮುಸ್ಲಿಮ್ಸ್ ಬರೀ ನಾನ್ ವೆಜ್ ತಿಂತೀವಿ, ಸೊಪ್ಪು ತರಕಾರಿ ಎಲ್ಲ ತಿನ್ನಲ್ಲ ಅಂತಾರೆ. ಅದೊಂದು ಮಿತ್. ಎಲ್ಲ ತಿಂತೀವಿ, ನಾನ್ ವೆಜ್ ಕೂಡ ತಿಂತೀವಿ ಮತ್ತು ಸೊಪ್ಪು ತರಕಾರಿ ಎಲ್ಲ ತಿಂತೀವಿ.
होता सब तो बहुत झूठ बोलते नहीं मांगे एक चीज का को।
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪನೂ ತಳ ಹಿಡಿಯೋಕೆ ಕೊಟ್ಟಿಲ್ಲ. ತಳ ತಳ ಸಾರಿ, ಆಲೂಗೆಡ್ಡೆ ಮತ್ತು ಈರುಳ್ಳಿ ಎಲ್ಲಾದ್ರೂ ಸ್ವಲ್ಪ ತಳ ಹಿಡಿದ್ಬಿಟ್ರೆ ಒಂಥರ ತಿನ್ನಕ್ಕೆ ಒಂಥರ ಆಗ್ಬಿಡುತ್ತೆ ಸೊಪ್ಪು. ಸೊ ಈ ಥರ ಇದ್ರೇನೆ ಚಂದ ತಿನ್ನೋಕೆ. ಈಗ ಮೊಟ್ಟೆಯನ್ನ ಮಧ್ಯ ಮಧ್ಯ ನಾನು ಸ್ವಲ್ಪ ಸೊಪ್ಪನ್ನ ಜರುಗಿಸ್ಬಿಟ್ಟು ಮೊಟ್ಟೆಯನ್ನ ಹಾಕ್ತಾ ಇದ್ದೀನಿ.
पसंद नहीं है, छोड़ डाल. वो सब नखरा करना नहीं मेरे कने.
मम्मी कुछ बोल कर अम्मी, मैं अंडा खाता हूँ काको कब के चे हाँ अम्मी, दूसरा खाती खाना बंद जा ता खाता तीस मुन्ने के।
ಅದಕ್ಕೆ ಸ್ವಲ್ಪ ಹೊತ್ತು ಈ ಥರ ಮುಚ್ಚಿಬಿಡ್ತೇನೆ, ಮುಚ್ಚಿಡೋಣ.
अम्मी।
ಸೊಪ್ಪು ಸ್ವಲ್ಪ ಇದು ಮೊಟ್ಟೆ ಸ್ವಲ್ಪ ಕುಕ್ಕಾದ್ಮೇಲೆ ಚಮಚದಿಂದ ಮೆಲ್ಲಿಗೆ ಉಲ್ಟಾ ಮಾಡಬೇಕು. ಬೇಗ ಮೊಟ್ಟೆ ಬೇಯುತ್ತೆ ಮೆಲ್ಲಿಗೆ, ಇಲ್ಲಾಂದರೆ ಮೊಟ್ಟೆ ಎಲ್ಲ ಅರಳ್ಬಿಡುತ್ತೆ. ಸೊ ಮೆಲ್ಲ ಮೆಲ್ಲಿಗೆ ಉಲ್ಟಾ ಮಾಡಿದ್ರೆ ಬೇಗ ಮೊಟ್ಟೆ ಚೆನ್ನಾಗಿ ಕುಕ್ ಆಗುತ್ತೆ.
ಈಗ ಈ ಥರ ಓಪನ್ ಮಾಡಿ ಕುಕ್ ಮಾಡ್ತೀನಿ. ನೀರಿದೆ ಅಲ್ವಾ, ಸೊ ಆ ನೀರು ಎಲ್ಲ ಮೊಟ್ಟೆ ಎಲ್ಲ ಬೇಯ್ಕೊಳ್ಳುತ್ತೆ, ನೀರು ಅಷ್ಟೇ ಬಸಿಯುತ್ತೆ. ಸೊ ಈ ಥರನೇ ಕುಕ್ ಆಗಲಿ ಇದು ಒಂದು 5 ನಿಮಿಷ. ನೋಡಿ, ನೀರೆಲ್ಲ ಬಸ್ದಿದೆ. ಸೊ ಆಫ್ ಮಾಡಿಬಿಟ್ಟೆ ಫ್ಲೇಮ್. ನಮ್ಮ ಪಲ್ಯ ರೆಡಿ. ಇವಳಿಗೆ ಅವಾಗಲೇ ಇನ್ನು 5 ಗಂಟೆ ಸಾಯಂಕಾಲ ಹೊಟ್ಟೆ ಹಸ್ತಾ ಇದೆ ಅಂತೆ 5 ಗಂಟೆಗೆ. ಯಾಕಂದರೆ ಅಮ್ಮ ಪಲ್ಯ ಮಾಡಿದಿರಲ್ಲ, ನನಗೊಂದು ಚಪಾತಿ ಹಾಕ್ಕೊಡಿ ಅಂತ ಇದ್ದಾಳೆ. ಅದಕ್ಕೆ ಚಪಾತಿ ಹಾಕ್ಕೊಡ್ತಾ ಇದ್ದೀನಿ. ನನಗೊಂದು ಚಪಾತಿ, ಇವಳಿಗೊಂದು ಇವಳಿಗೊಂದು. ಬೇಗ ಇನ್ನ ಉಪವಾಸ ಬಿಡೋಕೆ 1.5 ಗಂಟೆ ಇದೆ ಇನ್ನ. ಇವ್ರಿಗೆ ಫಸ್ಟ್ ಸ್ವಲ್ಪ ಚಪಾತಿ. ಎಲ್ಲಿ ಕೂತ್ಕೊಂಡಿದ್ದಾಳೆ ನೋಡಿ, ಶೆಲ್ಫ್ ಮೇಲೆ ಕೂತ್ಕೊಂಡ್ ಬಿಡ್ತಾಳೆ ಇಲ್ಲಿ ಬಂದು ಸೀದಾ. ಅದಕ್ಕೆ ಇವ್ರಿಗೆ ಚಪಾತಿ ಹಾಕೊಟ್ಬಿಟ್ಟು ಇನ್ನ ಶರ್ಬತ್ ಅದೆಲ್ಲ ಮಾಡ್ಬೇಕು, ಮಾಡ್ತೀನಿ.
ಅಲ್ಲಿಂದ ಶಾಪಿಂಗ್ ಮಾಡ್ಕೊಂಡು ಅಮ್ಮನ ಮನೆಗೆ ಬಂದ್ವಿ. ಅವಾಗಲೇ ಬಂದು 2-3 ಗಂಟೆ ಆಗೋಯ್ತು. ಸೊ ಇಲ್ಲಿ ನೋಡಿ, ಮೊಟ್ಟೆ ತಿಂತಾ ಇದ್ದಾಳೆ. ಮತ್ತೆ ಅಮ್ಮ ನಮಾಜ್ಗೆ ರೆಡಿ ಆಗ್ತಾ ಇದ್ದಾರೆ. ಅಮ್ಮ ನಮಾಜ್ಗೆ ರೆಡಿ ಆಗಿದ್ದಾರೆ. ಇವ್ರ ಆಟ.
ಇವನ್ಗೇನು ಜಾತ್ರೆಗೆ ಕರ್ಕೊಂಡೋಗಿ, ದಂಡಿ ಮಾರಮ್ಮ ಜಾತ್ರೆ, ಮಕ್ಕಳೆಲ್ಲ ಕರ್ಕೊಂಡೋಗಿ ಅಪ್ಪ ಕರ್ಕೊಂಡೋಗಿ ಅನ್ನೋದಕ್ಕೆ ಕರ್ಕೊಂಡೋಗಿ ಇವಳಿಗೆ ಏನು ಕೊಡಿಸ್ಲಿಲ್ಲ ಅಂತ ಸಿಟ್ ಮಾಡ್ಕೊಳ್ತಾ ಇದ್ದಾಳೆ.
कि वो 50 रुपए वाला चॉकलेट अभी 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 एक बार, अभी एक बार।
ಹಮ್ದಾನ್ ಫೂಕ್
अभी एक बार, अभी।
भारी।
ನನಗೆ ಮಾಡ್ಕೊ ಬಂದಿರೋ ದೋಸೆ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಮತ್ತೆ ನಮ್ಮ ಚಿಕ್ಕಪ್ಪ ಬಂದಿದ್ದಾರೆ. ಅಮ್ಮ ಏನೋ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ನಮಾಜೆಲ್ಲ ಆಗಿದೆ, ಸೊ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇಲ್ಲಿ ನೋಡಿದ್ರೆ ದೋಸೆ ಇನ್ನೊಂದ್ಸತಿ ಮಾಡಿಸ್ಕೊಂಡು ಬಂದ್ರು ಕೂಡ ಇವರೇ ತಿಂತಾ ಇದ್ದಾರೆ.
ಬಂದಿರೋ ದೋಸೆ ಇವರೇ ತಿಂದೆಲ್ಲ ಖಾಲಿ.
ಮತ್ತೆ ನನಗೆ ಮಾಡ್ಕೊಂಡು ಬಂದಿರೋ ದೋಸೆ ಇವರೇ ತಿಂದೆಲ್ಲ ಖಾಲಿ ಮಾಡಿಬಿಡ್ತಾ ಇದ್ದಾರೆ.
अरे एक गिलास पानी दे वहाँ।
ಎಗ್ ದೋಸೆ ತಿನ್ನಕ್ಕೆ ಟೇಸ್ಟ್ ಸೂಪರ್ ಆಗಿರುತ್ತೆ ಅಲ್ಲಮ್ಮ. ಕ್ಯಾರೆಟ್ ಮತ್ತೆ ಈರುಳ್ಳಿ,
ಚಾಟ್ಸ್.
ಕ್ಯಾರೆಟ್ ಮತ್ತೆ ಈರುಳ್ಳಿ, ಕಾಂಗ್ರೆಸ್ ಬುಂದಿ ಚಾಟ್ಸ್ ತುಂಬ ಚೆನ್ನಾಗಿರುತ್ತೆ ತಿನ್ನೋಕೆ.
चुपके तो दुकान में मार रहे हैं ना।
ಇದು
मारा दुकान करके तुमने
ಮಿಕ್ಸ್ ಈ ಥರ ನೀವು ಒಮ್ಮೆ ಟ್ರೈ ಮಾಡಿ, ತುಂಬ ಟೇಸ್ಟಿ. ನಿಕಲ್ತಾರ
चुपके एक दो डालो। हाँ।
ಥರ ನೀವು ಒಮ್ಮೆ ಟ್ರೈ ಮಾಡಿ. ಏನೇನು ಈರುಳ್ಳಿ, ಕ್ಯಾರೆಟ್, ಮತ್ತು ಬೂಂದಿ, ಕಾಂಗ್ರೆಸ್ ಇಷ್ಟು ಮಿಕ್ಸ್ ಮಾಡಿ, ಸಣ್ಣ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಕ್ಯಾರೆಟನ್ನು ತುರಿಬೇಕು.
ध्यान मालूम नहीं मालूम बाइक दो जी बना दो जी।
ತುಂಬ ಚೆನ್ನಾಗಿರುತ್ತೆ. ಊಟ ನೋಡಿ ಎಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲೇ ಹೊರಗಡೆನೆ ಕೊಟ್ಬಿಡು,
बाइक।
ಇಲ್ಲೇ ಮಾಡೋದಂತೆ ಊಟ. ಒಳಗಡೆ ಶೆಕೆ ಅಂತೆ, ಅದಕ್ಕೆ ಇಲ್ಲೇ ಊಟ ಮಾಡಿಬಿಡ್ತಾರಂತೆ. ಅವನ್ನ ನನ್ನ ತಂಗಿ ಮಗ ನಮ್ಮ ಅಪ್ಪಂಗೆ ಇಷ್ಟು ಸತಾಯಿಸ್ತಾನಂದ್ರೆ ಸಾಕು ಮಾಡಿ. ಒಂಥರ ತಂದೆ ಮೊಮ್ಮಗ ಮತ್ತೆ
ये
ತಾತ.
काम
ಮೆಂಥೋ ಪ್ಲಸ್ ಹಚ್ಬೇಕಂತೆ ಅವನಿಗೆ, ಮೆಂಥೋ ಪ್ಲಸ್ ಹಚ್ಚಿ ಅಂತ ಹೇಳ್ತಾ ಇರೋದು. ಟೇಸ್ಟಿ. ನನ್ನ ಮಗಳ ಬರ್ತಡೆಗೆ ನನ್ನ ತಂಗಿ ಕೇಕ್ ಮಾಡ್ತೀನಿ ಅಂತ ಹೇಳಿದ್ರು. ಸರ್ಪ್ರೈಸ್ ಕೇಕ್ ಅಂತೆ. ಎಂಥದದು? Caramel pudding. Caramel pudding ಹೆಸರು ಕೇಳ್ತಾ ಇದ್ರೆ ಖುಷಿಯಾಗಿ ಬಿಡುತ್ತೆ. ಕ್ಯಾರಮಲ್ ಪುಡ್ಡಿಂಗ್ ಹೆಸರೇ ಎಷ್ಟು ಚೆನ್ನಾಗಿರ್ಬೇಕಂದ್ರೆ ಇನ್ನು ಕೇಕ್ ಇನ್ನು ಎಷ್ಟು ಚೆನ್ನಾಗಿರ್ಬೇಡ, ತುಂಬ ಟೇಸ್ಟಿಯಾಗಿ ಮಾಡ್ತಾಳೆ ಅಂತ ನಾನಿದ್ರೆ ಏನು ಹೇಳಬೇಕು. ಆ ಕೇಕೆ ಗಟ್ಟಿನೇ ಆಗಿಲ್ಲ, ಕೇಕೆ ಗಟ್ಟಿ ಆಗಿಲ್ಲ. ಇಲ್ಲಿ ನೋಡಿ ತೋರಿಸ್ತೀನಿ ಬನ್ನಿ.
ಇಲ್ಲಿ ನೋಡಿ ಅಲ್ಲಾಡ್ತಾ ಇದೆ. ಕೇಕ್ ಹೋಗಿ ಕಸ್ಟರ್ಡ್ ಆಗಿದೆ ಅದು ಆ ಥರ. ಪಿದ್ದು ಬರ್ತಾ ಇದ್ದಾಳೆ. ಕೇಕ್ ಮಾಡ್ತೀನಿ, ಸರ್ಪ್ರೈಸ್ ಹೇಳ್ಬೇಡ, ತುಂಬಾ ಟೇಸ್ಟಿ ಮಾಡ್ತೀನಿ ಅಂತ ಮುಖ ಮುಚ್ಕೊಂಡು ನಮ್ಮಮ್ಮ ಬೈತಾ ಇದ್ದಾರೆ. ಅರ್ಧ ಲೀಟ್ರ್ ಹಾಲ್ ವೇಸ್ಟ್, ಶುಗರ್ ವೇಸ್ಟ್, ಮತ್ತೆ ಇನ್ನೇನೋ ಹಾಕಿದ್ಲು, ಅದಕ್ಕೆ ಎಲ್ಲ ವೇಸ್ಟ್ ಮಾಡಿಟ್ಟೆ. ಕೇಕು ಕೂಡ ಸರಿಯಾಗಿ ಮಾಡಿಲ್ಲ, ತೋರಿಸ್ತಾ ಇದ್ದಾರೆ. ನಾಚಿಕೆ ಇಲ್ಲ ಏನಿಲ್ಲ. ಇಲ್ಲಿ ನೋಡಿ, ಕೇಕ್ ಅಂತಾರೆ ಅದಕ್ಕೆ. ನಾನು ಕೇಕ್ ಅಂತಾರೆ ಅದಕ್ಕೆ. ಅಮ್ಮ ಬೈತಾ ಇದ್ದಾರೆ, ಹೆಂಗ್ ಮಾಡಿದ್ದೆ ಸರ್ಪ್ರೈಸ್ ಕೇಕ್, ನನ್ನ ಆಂಟಿ ಅಲ್ವಾ, ಹೋಮ್ ಮೇಡ್ ಮಾಡ್ತೀನಿ ಅಂದಿದ್ದು, ಹೋಮ್ ಮೇಡ್ ಕೇಕ್ ಅಂತೆ, ಹೋಮ್ ಮೇಡ್ ಕೇಕ್. ಹೋಗ್ತಾ ಇದ್ದೀನಿ ಇವಾಗ, ಹೊರಟೆ. ಚಲೋ ಜಂಗೆ, ಓಯ್ ಚಲೋ. ಏ ಆಮ ಉಟ್ಕ. ಅಮ್ಮನ ಮನೆಯಿಂದ ಇವಾಗ ಬಂದೆ. ಲಕ್ಷ್ಮಮ್ಮ ಅವ್ರಿಗೆ ಬೆಳಿಗ್ಗೆ ಅಂಗಡಿಗೆ ಹೋಗಿದ್ದೆ ಅಲ್ವಾ ಸೀರೆ ತಗೊಂಡ್ ಬರೋಕ್ಕೆ. ಸೊ ಲಕ್ಷ್ಮಮ್ಮ ಅವ್ರಿಗೆ ಸೀರೆ ತಗೊಂಡ್ ಬಂದಿದ್ದೀನಿ. ಯಾವುದು ಅಂತ ತೋರಿಸ್ತಾನೆ, ಒಂದು ನಿಮಿಷ. ಇದು ಈ ಸೀರೆ, ಇದು ನನಗೆ ಇಷ್ಟ ಆಯಿತು, ಸೊ ಅದಕ್ಕೆ ತಗೊಂಡು ಬಂದೆ. ತುಂಬ ಮೃದುವಾಗಿದೆ, ತುಂಬ ಸ್ಮೂತ್ ಆಗಿದೆ. ಸೊ ಅವ್ರಿಗೆ ಕಂಫರ್ಟಬಲ್ ಅನಿಸುತ್ತೆ ಈ ಸೀರೆ. ನನಗೆ ಇಷ್ಟ ಆಯಿತು ಅವ್ರಿಗೆ, ಅದಕ್ಕೆ ತಗೊಂಡು ಬಂದಿದ್ದೀನಿ ಸೀರೆನ. ನೋಡಬೇಕು, ನಾಳೆ ಕೊಡೋಕ್ಕಾಗಲ್ಲ ಅನಿಸುತ್ತೆ. ನಾಳಿದ್ದು ಆದರೆ ನಾಳಿದ್ದು ಕೊಡ್ತೇನೆ. ನಾಳೆ ಮೇ ಬಿ ಕೊಡೋಕ್ಕಾಗಲ್ಲ ಅನಿಸುತ್ತೆ, ನೋಡಬೇಕು. ಸ್ವಲ್ಪ ಎಲ್ಲೋ ಹೋಗೋದಿದೆ, ಮೆಹಂದಿಗೆ ಹೋಗಬೇಕು ನಾಳೆ, ಹಾಗಾಗಿ ಬರೋದು ಒಂದು 5 ಗಂಟೆ ಆಗೋಗುತ್ತೆ. ಸೊ ಬೇಗ ಬಂದರೆ ನಾಳೆ ಕೊಟ್ಬಿಡ್ತೀನಿ, ಇಲ್ಲ ಅಂದರೆ ನಾಳಿದ್ದು ಕೊಡ್ತೇನೆ ಸೀರೆ. ಹೇಳಿದ್ದೀನಿ ನಮ್ಮ ಹಬ್ಬಕ್ಕೆ ನೀವೂ ಸೀರೆ ಉಟ್ಕೊಂಡು ಬರಬೇಕು ಲಕ್ಷ್ಮಮ್ಮ ಅಂತ ಹೇಳಿದ್ದೀನಿ. ಹಾಂ, ಉಟ್ಕೊಂಡು ಬರ್ತೀನಿ ಅಂದಿದ್ದಾರೆ. ಸೊ ಕೊಡ್ತೀನಿ ನಾಳೆ. ಚೆನ್ನಾಗಿದ್ಯಾ? ಇವಳು ಮಲಿಕೊಂಡ್ಬಿಟ್ಟಿದ್ದಾಳೆ ನೋಡಿ, ಇವತ್ತು ಯಾಕೋ ಬೇಗ ಮಲಿಕೊಂಡ್ಬಿಟ್ಲು ಇವತ್ತು. ಸೊ ಇವತ್ತಿನ ವ್ಲಾಗಲ್ಲಿ ಏನು ನಾನು ಜಾಸ್ತಿ ಅಡುಗೆ ಮಾಡಿಲ್ಲ. ಏನು ಮಾಡಿದೆ? ಹಾಂ, ಸೊಪ್ಪು ಮಾಡಿದ್ದೀನಿ ಅಷ್ಟೆ. ಎಂಥ ಸೊಪ್ಪು ಅಂದರೆ ತಬಾಕ್ಸಿ ಅಲ್ಲ, ಯಾವ ಸೊಪ್ಪು? ಕಿರಿಕ್ಸಾಲೆ ಸೊಪ್ಪು. ಕಿರಿಕ್ಸಾಲೆ ಸೊಪ್ಪಿನ ಪಲ್ಯವನ್ನು ಮಾಡಿದ್ದೀನಿ ಅಷ್ಟೆ. ಸೊ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಈ ಸೀರೆ ಇಷ್ಟ ಆಯ್ತಾ ಲಕ್ಷ್ಮಮ್ಮ ಅವ್ರಿಗೆ ತಂದಿರೋದು? ನೋಡಿ, ಇಷ್ಟ ಆಗಿದೆಯಾ? ಸೊ ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನಾಳೆ ಹೊಸ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭ ರಾತ್ರಿ. ಸಿಗೋಣ ನಾಳೆ.